ಡ್ಯಾಮ್ಗಳನ್ನ ಹೇಗೆ ಕಟ್ತಾರೆ? ಡ್ಯಾಮ್ ಕಟ್ಟೋ ತನಕ ನದಿ ನೀರು ಎಲ್ಲಿಗೆ ಹೋಗುತ್ತೆ? ಅಷ್ಟು ನೀರನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಡ್ಯಾಮ್ಗೆ ಎಲ್ಲಿಂದ ಬರುತ್ತೆ? ಹಾಯ್ ಫ್ರೆಂಡ್ಸ್, ಡ್ಯಾಮ್ ಕಟ್ಟೋದು ಸುಲಭನಾ? ಇಲ್ಲ. ಪ್ರಕೃತಿಗೆ ಸವಾಲನ್ನ ಹಾಕಿ ಹರಿಯುವ ನದಿಯನ್ನ ನಿಲ್ಲಿಸಿ ಅದರಿಂದ ಅಪಾಯ ಎದುರಿಸೋದು ಖಂಡಿತ ಸುಲಭದ ಮಾತಲ್ಲ. ಹಾಗಿದ್ರೂ ಮನುಷ್ಯ ಇದರಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಸಾವಿರಾರು ವರ್ಷಗಳಿಂದ ಡ್ಯಾಮನ್ನ ಕಟ್ಕೊಂಡೇ ಬರ್ತಿದ್ದಾರೆ ಮನುಷ್ಯರು. 10ರಿಂದ 1000 TMC ತನಕ ತನ್ನ ಉಪಯೋಗಕ್ಕೆ ಬೇಕಾದ ಹಾಗೆ ಡ್ಯಾಮ್ ಕಟ್ಕೊಂಡು ನೀರನ್ನು ತಡೆದು ನಿಲ್ಲಿಸಿ ಯೂಸ್ ಮಾಡ್ತಾ ಇದ್ದಾರೆ ಮನುಷ್ಯರು. ಹಾಗಿದ್ರೆ ನಿಜಕ್ಕೂ ಇದು ಅಷ್ಟು ಸುಲಭ ಇದೆಯಾ? ಡ್ಯಾಮ್ ಕಟ್ಟೋದನ್ನು ಅಷ್ಟು ರಿಸ್ಕಿ ಪ್ರಾಸೆಸ್ ಅಂತ ಕರೆಯೋದು ಯಾಕೆ? ಡ್ಯಾಮ್ ಕಟ್ಟೋ ಡ್ಯೂರೇಷನ್ ಬಗ್ಗೆ ನೀವು ಕೂಡ ಕೇಳಿರ್ತೀರ, ಸಾಕಷ್ಟು ವರ್ಷಗಳೇ ಬೇಕು. ಸೊ ಅಲ್ಲಿ ತನಕ ನೀರು ಎಲ್ಲಿಗೆ ಹೋಗ್ತಾ ಇರುತ್ತೆ ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ನಾವು ಬಳಸೋ ಕರೆಂಟ್ನಿಂದ ಹಿಡಿದು ಕುಡಿಯೋ ನೀರಿನ ತನಕ ಎಲ್ಲ ಕಡೆ ಡ್ಯಾಮ್ಗಳು ಪ್ರಯೋಜನಕ್ಕೆ ಬರ್ತವೆ. ಬರಗಾಲ ಬಂದಿರೋ ಜಾಗಕ್ಕೆ ಹಸಿರನ್ನ ಹೊದಿಸೋ ತಾಕತ್ತು ಡ್ಯಾಮ್ಗಳಿಗಿದೆ. ಆದರೆ ಅದನ್ನು ಕಟ್ಟೋದು ಬಾಯಲ್ಲಿ ಹೇಳಿದಷ್ಟು ಸುಲಭದ ವಿಚಾರ ಅಲ್ಲ. ಹೀಗಾಗಿನೇ ಸಾಕಷ್ಟು ರೀತಿಯಲ್ಲಿ ಮುನ್ನೆಚ್ಚರಿಕಾ ಕ್ರಮಗಳನ್ನು ತಗೊಂಡು ಹಲವು ಹಂತಗಳಲ್ಲಿ ಕಟ್ಟಬೇಕಾಗತ್ತೆ. ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಮೊದಲಿಗೆ ಡ್ಯಾಮ್ ಕಟ್ಟಬೇಕು ಅಂದರೆ ಜಾಗ ಗುರುತಿಸಲಾಗುತ್ತೆ. ಯಾವ ಪ್ರದೇಶಕ್ಕೆ ಅದರ ಅಗತ್ಯ ಇದೆ, ಅದರ ಮೇನ್ ಉದ್ದೇಶ ಏನು, ವಿದ್ಯುತ್ಗ, ಕೃಷಿಗ, ಕುಡಿಯೋ ನೀರ್ಗ ಎಲ್ಲವನ್ನ ಫೈನಲ್ ಮಾಡಿಕೊಂಡು ಯಾವ ಥರದ ಡ್ಯಾಮ್ ಬೇಕು ಅಂತ ತಿಳ್ಕೊಂಡು ಎಷ್ಟು ಜಾಗ ಮುಳುಗಡೆ ಆಗುತ್ತೆ ಅಂತ ಲೆಕ್ಕಾಚಾರ ಹಾಕೊಂಡು ನೀರು ನಿಲ್ಲಿಸಿದಾಗ ಆಮೇಲೆ ಹೆಜ್ಜೆ ಇಡ್ತಾರೆ. ಮೊಟ್ಟ ಮೊದಲನೇದಾಗಿ ನೀರಿನ ಪಥ ಬದಲಾವಣೆ ಮಾಡ್ತಾರೆ, ವಾಟರ್ ಡೈವರ್ಷನ್. ಡ್ಯಾಮ್ ಕಟ್ಟುವಾಗ ಮೊದಲ ಕೆಲಸ ಇದು. ನಿಮಗೊತ್ತು, ನದಿಗಳು ಭೂಮಿಯ ಮೇಲಿರುವ ಅತ್ಯಂತ ಅಪಾಯಕಾರಿ ಚಲನೆ ಅಂತ. ನಾವು ಅಣೆಕಟ್ಟೆ ಅಂತ ಅದನ್ನು ತಡೆಯೋಕೆ ಹೋದರೆ ನಮ್ಮನ್ನು ಸಮಾಧಿ ಮಾಡಿಬಿಡ್ತವೆ. ಜೊತೆಗೆ ಒಂದು ದಿನ ನದಿ ಹರಿಯದೇ ಇದ್ದರೆ ಕೋಟ್ಯಂತರ ಜೀವರಾಶಿಗಳಿಗೂ ಹಾನಿಯಾಗುತ್ತೆ. ಹೀಗಾಗಿ ನದಿ ನೀರನ್ನು ಹಿಡಿದಿಟ್ಟುಕೊಳ್ಳದೆ ಅದನ್ನು ಡೈವರ್ಟ್ ಮಾಡಿ ಹರಿಯೋಕೆ ಬಿಡ್ತಾರೆ. ಹಾಗಂತ ಅಡ್ಡಾದಿಡ್ಡಿಯಾಗಿ ಬಿಡೋಕ್ಕೂ ಆಗಲ್ವಲ್ಲ, ಸಿಕ್ಕ ಸಿಕ್ಕ ಕಡೆಗೆ ನುಗ್ಗಬಹುದು. ಹಾಗಾಗಿ ಒಂದಷ್ಟು ಮೆಥಡ್ಸನ್ನು ಫಾಲೋ ಮಾಡ್ತಾರೆ. ಅದರಲ್ಲಿ ಚಾನಲ್ಗಳ ಮೂಲಕ ಹರಿಸೋದು ಪಾಪ್ಯುಲರ್. ಅಂದರೆ ಈಗ ನೀವು ಚಿತ್ರಗಳಲ್ಲೂ ಕೂಡ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ. ಹೀಗೆ ಅಣೆಕಟ್ಟೆ ಕಟ್ಟೋ ಅಕ್ಕಪಕ್ಕ ಕಾಲುವೆ ತೋಡಿ ಅಥವಾ ನೆಲವನ್ನೇ ಸ್ಫೋಟ ಮಾಡಿಸಿ ಅದನ್ನು ಹರಿಯೋಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಇದು ದೊಡ್ಡ ದೊಡ್ಡ ನದಿಗಳಿಗೆ ಅಣೆಕಟ್ಟು ಕಟ್ಟುವಾಗ. ಸ್ವಲ್ಪ ಚಿಕ್ಕದಾದರೆ ಕಾಫರ್ ಡ್ಯಾಮ್ಗಳನ್ನು ಕಟ್ತಾರೆ. ಅಂದರೆ ಕನ್ಸ್ಟ್ರಕ್ಷನ್ ಕೆಲಸ ನಡೆಯುವ ಸುತ್ತ ಟೆಂಪ್ರರಿ ತಡೆಗೋಡೆಗಳನ್ನು ಕಟ್ಟಲಾಗುತ್ತೆ. ಅಲ್ಲಿ ನೀರನ್ನು ಪಂಪ್ ಮಾಡಿ ಅಡ್ಡಿ ಆಗದೇ ಇರೋ ಥರ ನೋಡ್ಕೊಳ್ತಾರೆ. ಅಥವಾ ಕೆಲವೊಂದು ಸಲ ಎರಡನ್ನೂ ಮಾಡಲಾಗುತ್ತೆ. ಎರಡು ಮೆಥಡ್ಗಳ ಮಿಶ್ರಣದ ಮೆಥಡ್ಸನ್ನು ಕೂಡ ಫಾಲೋ ಮಾಡಲಾಗುತ್ತೆ. ಏನೋ ನಿಮಗೇನಾದರೂ ಕಾಶಿ ಅಯೋಧ್ಯೆಗೆ ಹೋಗೋ ಆಸೆ ಇದ್ರೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಅದ್ಭುತ ಆಫರ್ ನೀಡ್ತಾ ಇದೆ. 29,700 ರೂಪಾಯಿಗೆನೆ ಕಾಶಿ, ಸಾರನಾಥ, ತ್ರಿವೇಣಿ ಸಂಗಮ, ಕಾಶಿ ಅಯೋಧ್ಯೆ ಟ್ರಿಪ್ ಇದು. ಈ ಪ್ಯಾಕೇಜ್ ಅಲ್ಲಿ ವಿಮಾನ tickets, 3 star hotel stay, 3 ಹೊತ್ತು ಊಟ, ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, 24/7 ಟೂರ್ ಮ್ಯಾನೇಜರ್, ವಯಸ್ಸಾದವರಿಗೆ ವಿಶೇಷ ಕೇರ್ ಎಲ್ಲ ಇರುತ್ತೆ. ಸೆಪ್ಟೆಂಬರ್ 24 ಹೊರಡೋ ದಿನ, ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈಗಲೇ ಈ ನಂಬರ್ಗೆ ಕಾಲ್ ಮಾಡಿ ಕಾಶಿ ಅಯೋಧ್ಯೆ ನೋಡಿ. ಎರಡನೇದು ಡ್ಯಾಮ್ ಫೌಂಡೇಶನ್. ಇನ್ನು ನೀರನ್ನ ಡೈವರ್ಟ್ ಮಾಡಿದ್ಮೇಲೆ ಅಲ್ಲಿ ಗಟ್ಟಿಯಾದ ಫೌಂಡೇಶನ್ ಹಾಕಬೇಕಾಗತ್ತೆ. ಫೌಂಡೇಶನ್ ಕಲ್ಲುಗಳು ಮೇನ್ ಮೆಟೀರಿಯಲ್, ಅದರ ಜೊತೆಗೆ concrete, rock fill materials, clay, gravel, ಮರಳು, ಸಿಮೆಂಟ್, ಸ್ಟೀಲ್, ಬ್ಯಾಂಟೋನೈಟ್ ಕ್ಲೇ ಎಲ್ಲವನ್ನ ಬಳಸ್ತಾರೆ. ಹಾಗಂತ ಈ ಫೌಂಡೇಶನ್ ಈಸಿ ಅಲ್ಲ. ಪಕ್ಕದಲ್ಲೇ ನೀರು ಹರಿತಾ ಇರುತ್ತೆ, ನೀರು ನಿಂತ್ಕೊಂಡಿರುತ್ತೆ. ಅದೆಷ್ಟೋ ವರ್ಷಗಳಿಂದ ನೀರು ಕುಡಿದಿರೋ ಜಾಗ ಬೇರೆ. ಜೊತೆಗೆ ಒಂದು ಡ್ಯಾಮ್ ಕಟ್ತೀವಿ ಅಂದರೆ ನೂರಾರು ವರ್ಷ ಬಾಳಿಕೆ ಬರೋ ಥರ ಪ್ಲಾನ್ ಮಾಡಿ ಕಟ್ಟಬೇಕು, ವರ್ಷ ವರ್ಷ ಕಟ್ಟಕ್ಕಾಗಲ್ವಲ್ಲ. ಸೂಜಿ ಗಾತ್ರದ ರಂಧ್ರ ಆದರೂ ಕೂಡ ಮುಂದೆ ಅದು ಓಪನ್ ಅಪ್ ಆಗಿ ಒಡ್ಕೊಂಡು ಸಾವಿರಾರು ಜೀವಗಳನ್ನು ಬಲಿ ಪಡೆಯೋ ಅಪಾಯ ಇರುತ್ತೆ. ವಾಟರ್ ಬಾಂಬ್ಸ್ ಅಂತ ಕರೀತಾರೆ ಡ್ಯಾಮ್ಗಳನ್ನು. ಹಾಗಾಗಿ ಕೇರ್ಫುಲ್ ಆಗಿರಬೇಕು. ಆಗಾಗ ಬರೋ ಮಳೆ ಪ್ರವಾಹಗಳಿಗೆ ಎದೆಯೊಡ್ಡಿ ನಿಂತ್ಕೊಂಡು ತಡಿಬೇಕು. ನೂರಾರು TMC ನೀರನ್ನು ತಡೆದು ನಿಲ್ಲಿಸ್ಕೋಬೇಕು. ಪ್ರೆಷರ್ ಇರುತ್ತೆ. ಜೊತೆಗೆ ಈ ಡ್ಯಾಮ್ ಅನ್ನೋ ಬಿಲ್ಡಿಂಗ್ಗೆ ಆನೆ ಥರ ಮೇಲೆ ಕೂತಿರುತ್ತೆ. ಹೀಗಾಗಿ ಈ ಹಂತದಲ್ಲಿ ಸಾಕಷ್ಟು ಎಚ್ಚರಿಕೆ ವಹಿಸ್ತಾರೆ. 1975ರಲ್ಲಿ ಚೀನಾದಲ್ಲೇ ನಿನಾ ಅನ್ನೋ ಚಂಡಮಾರುತ ಬಂದಿದ್ದರಿಂದ ಮಳೆ ಹೆಚ್ಚಾಗಿ ಒತ್ತಡ ತಡಿಲಿಕ್ಕಾಗದೆ ಬ್ಯಾಂಕ್ಶಾ ಡ್ಯಾಮ್ ಡಮಾರ್ ಅಂತ ಒಡೆದು ಹೋಗಿತ್ತು. ದೊಡ್ಡ ಅನಾಹುತ ಆಗಿತ್ತು. ನಿಮಗೆ ಆಶ್ಚರ್ಯ ಆಗ್ಬೋದು, ಒಂದಲ್ಲ ಎರಡಲ್ಲ, ಗರಿಷ್ಠ 2.5 ಲಕ್ಷ ಜನ ಆ ಡ್ಯಾಮ್ ಸ್ಫೋಟದಿಂದ ಪ್ರಾಣ ಕಳ್ಕೊಂಡಿದ್ರು. 30 ಲಕ್ಷ ಎಕರೆಗೆ ನೀರು ನುಗ್ಗಿತ್ತು. 1 ಕೋಟಿ ಜನ, 30 ಸಿಟಿಗಳು, 7 ಲಕ್ಷ ಮನೆಗಳಿಗೆ ಡ್ಯಾಮೇಜ್ ಮಾಡಿತ್ತು. ಪ್ರವಾಹದ ವೇಗ ಗಂಟೆಗೆ 48 ಕಿಲೋಮೀಟರ್ ಇತ್ತು. ಹೀಗಾಗಿ ಇಂಥ ಟೈಮ್ನಲ್ಲಿ ತುಂಬ ಎಚ್ಚರಿಕೆ ವಹಿಸಬೇಕಾಗತ್ತೆ. ಮೊದಲು ಅಡಿಪಾಯ ಹಾಕುವ ಸ್ಥಳದಲ್ಲಿ ಯಾವ್ದಾದ್ರು ಲೂಸ್ ಸ್ಟೋನ್ಸ್ ಇದೆಯಾ, ಫೌಂಡೇಶನ್ಗೆ ಎಫೆಕ್ಟ್ ಆಗುತ್ತಾ ಅಂತ ಚೆಕ್ ಮಾಡಬೇಕು. ಒಂದು ವೇಳೆ ಇತ್ತು ಅಂತ ಹೇಳಿದರೆ ಸಾಮಾನ್ಯವಾಗಿರುತ್ತೆ, ಅವುಗಳನ್ನು ತೆಗಿತಾರೆ. ಕಲ್ಲನ್ನು ಸ್ಫೋಟ ಮಾಡಿ ಅಥವಾ ಎಸ್ಕವೇಷನ್ ಮಾಡಿ ಹೊರ ಹಾಕಲಾಗುತ್ತೆ. ಕೆಲವೊಂದು ಸಲ ಅಡಿಪಾಯ ಹಾಕೋಕೆ ಪ್ಲಾನ್ ಆಗಿರೋ ನೆಲದಲ್ಲಿ ಕೆಳಗಡೆ ಈ ಥರ ಸನ್ನಿವೇಶ ಬರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ಡ್ಯಾಮ್ ಕಟ್ಟೋಕೆ 60 ಅಡಿ ಅಡಿಪಾಯ ಹಾಕಬೇಕಾಗಿರುತ್ತೆ. ಆದರೆ 70 ಅಡಿ ಆಳದಲ್ಲಿ ಈ ಥರ ಲೂಸ್ ಸ್ಟೋನ್ಗಳಿರ್ತವೆ, ಮಣ್ಣು ಸರಿ ಇರಲ್ಲ. ಈ ಟೈಮ್ನಲ್ಲಿ ಗಟ್ಟಿ ಜಾಗ ಸಿಗೋ ತನಕವೂ ಅಡಿಪಾಯ ಹಾಕ್ತಾ ಹೋಗಬೇಕಾಗುತ್ತೆ. ಕೆಲವೊಂದು ಸಲ ಅಡಿಪಾಯದ ಕಲ್ಲುಗಳು ಕೂಡ ಸರಿ ಬರಲ್ಲ. ಆಗ ಗ್ರೋತ್ ಫಿಲ್ ಮಾಡೋ ಮೂಲಕ ಅದನ್ನು ಸರಿ ಮಾಡಲಾಗುತ್ತೆ. ಕಟ್ಟೆ ನಿರ್ಮಾಣ. ಇನ್ನು ಫೈನಲ್ ಸ್ಟೆಪ್ನಲ್ಲಿ ಫೌಂಡೇಶನ್ ಮೇಲೆ ಕಟ್ಟಡವನ್ನು ಕಟ್ಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಹೆಚ್ಚಾಗಿ ಸ್ಟೀಲ್ ಮತ್ತು ಕಾಂಕ್ರೀಟ್ ಬಳಸಲಾಗುತ್ತೆ. ಇದೇ ವೇಳೆ ಸ್ಪಿಲ್ ವೇಸ್ ಅನ್ನ, ಔಟ್ಲೆಟ್ ಗೇಟ್ಸ್ ಅನ್ನ ಮತ್ತು ಇಂಟೇಕ್ ಟವರ್ಗಳನ್ನ ಕೂಡ ನಿರ್ಮಾಣ ಮಾಡ್ತಾರೆ. ಸ್ಪಿಲ್ ವೇಸ್ ಅಂದ್ರೆ ಇವು ಅಣೆಕಟ್ಟುಗಳಲ್ಲಿ ನೀರನ್ನ ನಿರ್ವಹಣೆ ಮಾಡೋಕೆ ಕಟ್ಟುವ ರಚನೆ. ಅಂದ್ರೆ ನೀರು ಹೆಚ್ಚಾದರೆ ಸರಾಗವಾಗಿ ಹರಿಲಿ ಅಂತ. ಜೊತೆಗೆ ಜಲಾಶಯದ ಪ್ರೆಷರ್ ಕಮ್ಮಿ ಮಾಡೋಕೆ ಇದು ಹೆಲ್ಪ್ ಮಾಡ್ತವೆ. ಇದು ಫ್ಲಡ್ ಗೇಟ್ಗಳನ್ನು, ಫ್ಯೂಸ್ ಪ್ಲಗ್ಗಳನ್ನು ಒಳಗೊಂಡಿರ್ತವೆ. ಇವು ಕೂಡ ಪ್ರವಾಹ ನಿಯಂತ್ರಣ ಮಾಡೋಕೆ ಅಥವಾ ನೀರನ್ನು ಮ್ಯಾನೇಜ್ ಮಾಡೋಕೆ ರಚನೆ ಮಾಡ್ಕೊಂಡಿರ್ತಾರೆ. ಇನ್ನು ಔಟ್ಲೆಟ್ ಗೇಟ್ಸನ್ನು ಕೂಡ ನೀರಿನ ನಿರ್ವಹಣೆಗೆ ಅಂತಲೇ ಬಳಸ್ತಾರೆ. ಬೇಕಾದಾಗ ಹೊರಬಿಡೋದು, ಮುಚ್ಚೋದು, ಈ ಉದ್ದೇಶಕ್ಕೆ ಇವುಗಳನ್ನು ಕಟ್ಟಲಾಗುತ್ತೆ. ಜೊತೆಗೆ ಇಂಟೇಕ್ ಟವರ್ಗಳನ್ನು ಕೂಡ ನೀವು ನೋಡಿರ್ಬೋದು. ಸಣ್ಣ ಸಣ್ಣ ಡ್ಯಾಮ್ಗಳಲ್ಲೂ ಕೂಡ ಇದನ್ನು ಕಟ್ಟಿರ್ತಾರೆ. ನೀರನ್ನು ಪೈಪ್ ಮೂಲಕ ಎಳ್ಕೊಂಡು ಅದನ್ನು ಬೇರೆ ಬೇರೆ ಕೆಲಸಕ್ಕೆ ಇಲ್ಲಿಂದಲೂ ಪೂರೈಕೆ ಮಾಡ್ತಾರೆ. ಸೊ ಇದೆಲ್ಲ ಆದಮೇಲೆ ಅಣೆಕಟ್ಟೆ ರೆಡಿಯಾಗುತ್ತೆ. ಅದಾದಮೇಲೆ ನೀರನ್ನು ಪರೀಕ್ಷೆ ಮಾಡಬೇಕಾಗಿರುತ್ತೆ. ಹಂತ ಹಂತವಾಗಿ ನೀರನ್ನು ಸ್ವಲ್ಪನೇ ಬಿಡ್ತಾ ಬರ್ತಾರೆ.
ಎಲ್ಲ ಸರಿ ಇತ್ತು ಅಂದರೆ ಮುಂದೆ ಅದನ್ನು ಆಪರೇಟ್ ಮಾಡ್ಬೋದು. ಅಂತಿಮವಾಗಿ ಮಾನವ ನಿರ್ಮಿತ ಅದ್ಭುತ ಈ ಡ್ಯಾಮ್ಗಳು ಎದ್ದು ನಿಲ್ತವೆ. ಹಾಗಂತ ಎಲ್ಲ ಒಂದೇ ರೀತಿ ಡ್ಯಾಮ್ ಕಟ್ತಾರೆ ಅಂತಲ್ಲ, ಇದರಲ್ಲೂ ಕೂಡ ಸಾಕಷ್ಟು ಟೈಪ್ಸ್ ಇವೆ. ನೀವೀಗ ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಇದು ಆರ್ಚ್ ಡ್ಯಾಮ್ ಅಂತ, ಅಂದರೆ ಕಮಾನಿನ ಆಕಾರದ ಡ್ಯಾಮ್. ಸಾಮಾನ್ಯವಾಗಿ ಎರಡು ಬೆಟ್ಟಗಳ ನಡುವೆ ಅಥವಾ ಬೆಟ್ಟ ರೀತಿಯ ರಚನೆಗಳ ನಡುವೆ ಇದನ್ನು ಕಟ್ತಾರೆ. ನೀರಿನ ಹರಿವನ್ನು ಮತ್ತು ನೀರಿನ ಪ್ರೆಷರನ್ನು ಕಂಟ್ರೋಲ್ ಮಾಡೋದು ಇದರ ಉದ್ದೇಶ. ವಿದ್ಯುತ್ ಉತ್ಪಾದನೆಗೆ ಹೇಳಿ ಮಾಡಿಸಿದ ಹಾಗಿರುತ್ತೆ. ನೀವು ಇಡುಕಿಯ ಆರ್ಚ್ ಡ್ಯಾಮ್ ನೋಡಿದ್ರೆ ಗೊತ್ತಾಗುತ್ತೆ, ಇದು ದೇಶದ ಅತಿ ದೊಡ್ಡ ಮತ್ತು ಏಷ್ಯಾದ ಮೊದಲ ಆರ್ಚ್ ಡ್ಯಾಮ್ ಅಂತ ಕರೆಸ್ಕೊಳ್ಳುತ್ತೆ. ಇನ್ನು ಬಟ್ರಸ್ ಡ್ಯಾಮ್ ಅಂತ ಕಟ್ತಾರೆ. ನೋಡೋಕೆ ಸ್ವಲ್ಪ ಬಾಗಿದ ಥರ ಕಾಣುತ್ತೆ. ಡ್ಯಾಮ್ಗಳಲ್ಲಿ ಅಡಿಪಾಯ ಇನ್ನೂ ಭದ್ರ ಬೇಕು ಅನ್ನಿಸಿದಾಗ ಅಥವಾ ವೀಕ್ ಗ್ರೌಂಡ್ ಇದ್ದಾಗ ಮತ್ತು ನೀರಿನ ಪ್ರೆಷರನ್ನು ಸರಿಯಾಗಿ ನಿಭಾಯಿಸೋಕೆ ಊರುಗೋಲಿನ ಥರ ಈ ಡ್ಯಾಮನ್ನು ಕಟ್ತಾರೆ. ನೀರಾವರಿ, ವಿದ್ಯುತ್ ಸೇರಿ ಸಾಕಷ್ಟು ಉದ್ದೇಶಗಳಿಗೆ ಬಳಸಲಾಗುತ್ತೆ. ಕಾವೇರಿ ನದಿಗೆ ಕಟ್ಟಿರೋ ಮೆಟ್ಟೂರು ಡ್ಯಾಮನ್ನು ಈ ಕ್ಯಾಟಗರಿಗೆ ನೀವು ಸೇರಿಸಬಹುದು. ಹಾಗೆ ಗ್ರಾವಿಟಿ ಡ್ಯಾಮ್ ಅಂತ ಕೂಡ ಕರೀತಾರೆ. ಇದಕ್ಕೆ ಹೆವಿ ಮೆಟೀರಿಯಲ್ ಅನ್ನ ಬಳಸಲಾಗುತ್ತೆ. ಅದರಲ್ಲೂ ಬೇಸ್ಮೆಂಟ್ಗೆ ಬೇರೆ ಡ್ಯಾಮ್ಗಳಿಗಿಂತ ಹೆಚ್ಚಾಗಿ ಕಲ್ಲು ಅಥವಾ ಕಾಂಕ್ರೀಟ್ ಹಾಕ್ತಾರೆ. ಇವುಗಳ ವೇಟ್ ಮತ್ತು ರೆಸಿಸ್ಟೆನ್ಸ್ ಫೋರ್ಸ್ ನೀರಿನ ಬಲವನ್ನು ತಡೆದುಕೊಳ್ಳುತ್ತೆ. ಅದೇ ಥರ ಇದನ್ನು ಡಿಸೈನ್ ಮಾಡಲಾಗಿರುತ್ತೆ. ಹಿಮಾಚಲ ಪ್ರದೇಶದಲ್ಲಿರೋ ಭಾಕ್ರಾ ಡ್ಯಾಮನ್ನು ಈ ಗ್ರಾವಿಟಿ ಡ್ಯಾಮ್ಗೆ ಎಕ್ಸಾಂಪಲ್ ಆಗಿ ನೀವು ಇಲ್ಲಿ ತಗೊಳ್ಬಹುದು. ಏನೋ ಡಿಟೆನ್ಷನ್ ಡ್ಯಾಮ್ ಅಂತ ಕಟ್ತಾರೆ. ಇದೇನು ಮಾಡುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಪ್ರವಾಹ ಮತ್ತು ನೀರಿನ ಹರಿವು ಹೆಚ್ಚಾದಾಗ ತಡೆಯೋಕೆ ಇದನ್ನು ಯೂಸ್ ಮಾಡ್ತಾರೆ. ನರ್ಮದಾ ನದಿಗೆ ಕಟ್ಟಲಾಗಿರೋ ಸರ್ದಾರ್ ಸರೋವರ್ ಡ್ಯಾಮನ್ನು ನಾವು ಇದಕ್ಕೆ ಈ ಡಿಟೆನ್ಷನ್ ಡ್ಯಾಮ್ಗೆ ಎಕ್ಸಾಂಪಲ್ ಆಗಿ ತಗೋಬಹುದು. ಹಾಗೆ ಹೈಡ್ರೋ ಎಲೆಕ್ಟ್ರಿಕ್ ಡ್ಯಾಮ್ಸ್, ವಿದ್ಯುತ್ ಉತ್ಪಾದನೆ ಇದರ ಮೇನ್ ಉದ್ದೇಶ ಆಗಿರುತ್ತೆ. ಆಲಮಟ್ಟಿ ಡ್ಯಾಮನ್ನು ಇದಕ್ಕೆ ನಾವು ಉದಾಹರಣೆಯಾಗಿ ತಗೋಬಹುದು. ಹಾಗೆ ಸ್ಟೋರೇಜ್ ಡ್ಯಾಮ್ ಅಂತಲೂ ಕಟ್ತಾರೆ. ನೀರನ್ನು ಸಂಗ್ರಹಣೆ ಮಾಡಿ ಅದನ್ನು ಬೇರೆ ಬೇರೆ ಉದ್ದೇಶಗಳಿಗೆ, ಕೃಷಿಗೆ ಇತ್ಯಾದಿ ಉದ್ದೇಶಗಳಿಗೆ ಬಳಸೋದು ಇದರ ಮೇನ್ ಉದ್ದೇಶ. ದೇಶದ ಬಹುತೇಕ ಎಲ್ಲ ಡ್ಯಾಮ್ಗಳನ್ನು ನಾವು ಇದಕ್ಕೆ ಎಕ್ಸಾಂಪಲ್ ಆಗಿ ತಗೋಬಹುದು. ಹಳೆ ಕಾಲದಲ್ಲಿ ಹೇಗೆ ಕಟ್ತಿದ್ರು ಗೊತ್ತಾ ಸ್ನೇಹಿತರೆ? ಡ್ಯಾಮ್ಗಳ ಇತಿಹಾಸ ತೆಗೆದ್ರೆ ಕಾವೇರಿ ನದಿಗೆ ಕಟ್ಟಿರೋ ಕಲ್ಲನಾಯಿ ಡ್ಯಾಮ್ ಭಾರತದ ಅತ್ಯಂತ ಪುರಾತನ ಡ್ಯಾಮ್ಗಳಲ್ಲೊಂದು ಅಂತ ಕರೆಸ್ಕೊಳ್ಳುತ್ತೆ. ಇದನ್ನ ಸಾಮಾನ್ಯ ಶಕ 150ರಲ್ಲಿ ಕಟ್ಟಿದ್ರು. ಕರಿಕಾಳನ್ ಚೋಳ ಕಟ್ಟಿಸಿದ್ರು ಅಂತ ನಂಬಲಾಗಿದೆ. ವಿಶೇಷ ಅಂದ್ರೆ ಇವತ್ತಿಗೂ ಇದನ್ನ ರಿನೋವೇಟ್ ಮಾಡಿಕೊಂಡು ಬಳಸಲಾಗ್ತಾ ಇದೆ. ಮಾಹಿತಿ ಪ್ರಕಾರ ಸುಣ್ಣದ ಕಲ್ಲು ಮತ್ತು ಇತರ ಮಿಶ್ರಣಗಳ ಮೂಲಕ ಡ್ಯಾಮ್ ಅನ್ನ ಕಟ್ಟಿಸಿದ್ದಾರೆ. ಜೊತೆಗೆ ಇಂಟರ್ಲಾಕ್ ಸಿಸ್ಟಮ್ ಅನ್ನ ಕೂಡ ಇದರಲ್ಲಿ ಯೂಸ್ ಮಾಡಲಾಗಿದೆ. ಅಂದ್ರೆ ಒಂದು ಕಲ್ಲಿನ ಮೇಲೆ ಮತ್ತೊಂದು ಕಲ್ಲನ್ನ ಇಂಟರ್ಲಾಕ್ ರೀತಿ ಜೋಡಿಸೋದರ ಮೂಲಕ ಈ ಅಣೆಕಟ್ಟೆಯನ್ನ ನಿರ್ಮಾಣ ಮಾಡಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಡ್ಯಾಮ್ಗಳನ್ನ, ಆ ಬೃಹದಾಕಾರದ ಸ್ಟ್ರಕ್ಚರ್ಗಳನ್ನ ನಿರ್ಮಾಣ ಮಾಡೋದ್ರಲ್ಲಿ ಏನೆಲ್ಲ ಪ್ರಾಸೆಸ್ ಇರುತ್ತೆ ಅನ್ನೋದನ್ನ ಬ್ರೀಫ್ ಆಗಿ ಮೇಲ್ಮೇಲಕ್ಕೆ ನಿಮಗೆ ಒಂದು ಕ್ವಿಕ್ ಇನ್ಫಾರ್ಮೇಷನ್ ಕೊಡುವಂಥ ಪ್ರಯತ್ನ. ತಿಳ್ಕೊಳ್ತಾ ಹೋದರೆ ಇದರಲ್ಲಿ ತುಂಬ ತಿಳ್ಕೊಳ್ಬೋದು. ಆದರೆ ಒಂದು ಚಿಕ್ಕ 8-10 ನಿಮಿಷಗಳ ವರದಿಯಲ್ಲಿ ಎಷ್ಟು ಹೇಳ್ಬೋದು ಅಷ್ಟನ್ನು ಹೇಳುವ ಪ್ರಯತ್ನವನ್ನು ಮಾಡಿದ್ದೀವಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.